ಶರಣ್ರೀಪ್ಪ, ಹೆಂಗದಿರಿ? ಆರಾಮದಿರಿ ಇಲ್ಲ? ನಾನು ಆರಾಮಾಗದೇನ್ರಿ, ನೀವು ಆರಾಮದಿರಿ ಅಂತೇಳಿ ನಾನು ಭಾವಿಸ್ತೀನ್ರಿ. ಇವತ್ತಿನ ವಿಡಿಯೋ ಪೂರ್ತಿಯಾಗಿ ನೋಡ್ರಿ, ನೋಡ್ಬಿಟ್ಟು ಲೈಕ್ಸ್ ಕೊಟ್ಟು ಹೋಗ್ರಿ. ಹಂಗ ನಿಮ್ಮ ಫ್ಯಾಮಿಲಿ ಫ್ರೆಂಡು ವಾಟ್ಸಪ್ ಗ್ರೂಪಿಗೆ ಶೇರ್ ಮಾಡ್ರಿ, ಕಮೆಂಟ್ನ ತಿಳಿಸ್ರಿ ಇವತ್ತಿನ ವಿಡಿಯೋ ಹೆಂಗಿತ್ತಂತ ಹೇಳಿ. ಹಂಗ ಯಾರ್ಯಾರು ಹೊಸದಾಗಿ ನಮ್ಮ ಚಾನಲ್ ನೋಡಾಕತ್ತೀರಲ್ರಿ, ಹಂಗ ನೋಡ್ಬ್ಯಾಡ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಬಾಜುದಾಗ ಗಂಟಿ ಬಟನ್ ಇರ್ತೈತ್ರಿ, ಅದನ್ನ ಒತ್ತೋದು ಮಾತ್ರ ಮರಿಬ್ಯಾಡ್ರಿ. ಅಲ್ಲ ಕಮಲ, ನಿಮ್ಮ ಫೋನ್ ಹಚ್ಚಿದ್ಲಲ್ಲ, ಏನಂದ್ಲು? ಅಪ್ಪ ಅವ್ವ ಶ್ರೀಶೈಲ್ ಕೊಂಟಾರಂತ್ರಿ, ಅದಕ್ಕ ನೀನು ಬರ್ತೀಯನವ ಕಮಲ ಅಂತ ಫೋನ್ ಹಚ್ಚಿದ್ರಿ. ನನಗೆ ಬರಕ್ ಆಗಂಗಿಲ್ಲ, ಹುಡುಗರು ಸಾಲ್ ಚಲೋ ಹೋಗ್ಯಾವ ಅಂತೇಳಿ ಒಲ್ಲೆ ಅಂತ ಹೇಳಿದಿನ್ರಿ ಅತ್ತಿ. ಅಲ್ಲ, ನಿಮ್ಮಪ್ಪ ನಿಮ್ಮ ಕರ್ಕೊಂಡು ಹೋಗಿ ಬರ್ತಾರಂತ, ಮತ್ತೆ ಹೋಗಿ ಬರ್ಬೇಕಿಲ್ಲ? ನಾ ಒಂದ್ ಎರಡು ದಿನ ಹುಡುಗರು ನೋಡ್ಕೊಂತಿದ್ದೆ. ಬ್ಯಾಡ್ ಬಿಡ್ರಿ ಅತ್ತಿ, ಈಗ ಮಳಿ ಪಳಿ ಹತ್ತತಿ, ಮತ್ತ ನೀವು ಹೊಲಕ್ಕ ಬೀಜ ಪಜ ಹಾಕಕ್ ಹೋಗ್ತೀರಿ, ಮತ್ತ ಮನ್ಯಾಗ ಹುಡುಗರು ನೋಡ್ಕೊಳೋರ್ ಯಾರು, ಮತ್ತ ಹೋದ್ರ ತಾಡ್ರಿ. ನೋಡುವ ನಿನ್ ಇಷ್ಟ. ಮತ್ತ ನಮ್ಮಪ್ಪ ನಮ್ಮ ಫೋನ್ ಹಚ್ಚಿದ್ರು, ಅತ್ತಿಯರಿಗೆ ಹೇಳಿದ್ರು ಕಳಿಸ್ಲಿಲ್ಲ ನೋಡ್ ಅನ್ನಕ್ ಹೋಗ್ಬೇಡ. ನೋಡ್ ಮತ್ತ ನಿನ್ನ ಮನಸ್ಸಿತ್ತಂದ್ರ ಹೋಗ್ಬಾ. ವಲ್ರಿ ಅತ್ತಿ, ಈ ಹುಡುಗರು ಭಾಳ ಕಾಡ್ತಾವು, ಮತ್ತ ಅವು ನಿಮ್ಗ ಎಲ್ಲ ಕಷ್ಟ ಆಕತಿ. ವರ್ಷ ವರ್ಷ ಹೊಕ್ಕಾರಲ್ಲ ಅಪ್ಪ ಅವ್ವ, ಮುಂದಿನ ವರ್ಷ ಅವ್ರ ಜೊತೆ ಹೋದ್ರ ತಾಡ್ರಿ. ನೋಡುವ ನಿನ್ ಮನಸ್ಸು ಅಂದಂಗ ಆಕಿ ನೀಲಿ ನುಚ್ಚಿಬ್ಯಾಳ ಸಾಣಿಗೆ ಇಸ್ಕೊಂಡ್ ಹೋಗಿದ್ಲಲ್ಲ, ತಂದ್ ಕೊಟ್ಲನ? ಅವ್ರ ಯಾರೇ ಇಸ್ಕೊಂಡ್ ಹೋಗಿರ್ತಾರ, ಹೊಳ ತಂದ್ ಕೊಡಂಗೆ ಇಲ್ ಬಿಡ್ರಿ ಅವ್ರು. ನಾವ್ ಹೋಗಿ ಇಸ್ಕೊಂಡ್ ಬರ್ಬೇಕು ಅವ್ರ ಮನಿ ಹೋಗಿ. ಆಕಿ ನೀಲೆಲ್ಲ ಹಂಗ್ ಮಾಡಂಗಿಲ್ಲ, ಇನ್ನ ರೇಣಿನಗನ ತಗಲಾಟಿದಾಳ. ಅವ್ರ ಆರಿ ರೇಣವ್ರ ಅವ್ರ ಅಂಕ್ರು ತೀರದಾರ ಬಿಡ್ರಿ. ಅದೇನು ದಿನಾ ಒಂದಕ್ಕೂ ಒಂದ್ ವಾಟೆ ಹಿಡ್ಕೊಂಡು ಒಂದಿಟ್ಟು ಸಕ್ರಿ ಕೊಡು, ಒಂದಿಟ್ಟು ರವಾ ಕೊಡು, ಒಂದಿಟ್ಟು ಅವಲಕ್ಕಿ ಕೊಡು, ಒಂದಿಟ್ಟು ಎಣ್ಣೆ ಕೊಡು ಅಂತೇಳಿ ದಿನಾ ಒಂದಕ್ಕೂ ಬಂದಿಸ್ಕೊಂಡ್ ಹೋಗ್ತಾರ ಬಿಡ್ರಿ ಅತ್ತಿಯವ್ರು. ಓಹೋ, ಹೋದಾರು ಹೊಳ ತಂದು ಕೊಡಂಗಿಲ್ಲ ಅವ್ರು. ಹೋಲ್ ಬಿಡ ಪಾಪ, ಅವಕ್ಕೂ ಮನ್ಯಾಗ ಒಂದಿಟ್ಟು ಕಷ್ಟ ಐತಿ, ಇಸ್ಕೊಂಡ್ ಹೋಗಿರ್ತಾರ, ಇನ್ನೇನ್ ಮಾಡಕ್ಕಾಗತ್ತ? ನಮಗೂ ಇಲ್ಲ ಅನ್ನಕೊಂದ್ ಬರಂಗಿಲ್ಲ, ಮತ್ತೆ ಇನ್ನೇನ್ ಮಾಡೋದು? ಹಾಳಾಗ್ ಹೋಗಲ್ದಕ್ ಬಿಡು, ಇದ್ದಾಗ ಕೊಟ್ ಕಳ್ಸ, ಇಲ್ಲಾರ್ದಾಗ ಇಲ್ಲ ಅಂತ ಹೇಳ್ಬಿಡು. ಏತಿ ಸಿದ್ಲಿಂಗ ಮಿತ್ತಾಗ ಬರಾಕತ್ತ, ನೀವೊಂದ್ ಆಕಿಗೆ ಎರಡ್ ರೊಟ್ಟಿ ಕೊಟ್ ಕೊಟ್ ಕೊಟ್ಟು ರೂಢ ಹಚ್ಬಿಟ್ರಿ, ಮಧ್ಯಾಹ್ನ ಅನ್ನೋರೊಳಗ ಬಂದ್ ಬಿಡ್ತಾ ಆಕಿ. ಹೋಗ್ರಿ ಅತ್ತಿ, ದಿನಾ ಒಂದಕ್ಕೆ ಏನೇನ. ಅಯ್ಯೋ ಹೋಗ್ಲಿ ಬಿಡಲಿ, ಎರಡ್ ರೊಟ್ಟಿ ಕೊಟ್ರೆ ನಮ್ದೇನ್ ಕಡಿಮೆ ಆಗಂಗಿಲ್ಲ ಪಾಪ. ಅದಕ್ಕೂ ಸಸ್ತ್ಯಾರು ಚಂದಾಗ ಆ ಕೂಳ್ ಮಾಡಿ ಹಾಕಂಗಿಲ್ಲ, ಅದಕ್ಕ ಬರ್ತತದು. ಏನೋ ಪಾಪ ದೇವ್ರು ಅಂತ ತಂದಿಟ್ಟಾನ ಅದಕ್ಕ. ಅದ್ರ ಕೈ ಸುದ್ದಿ ತಂದ್ರ ಅದ್ಯಾಕ ಹಿಂಗತಿ ಮಾಡ್ತಿತ್ತು? ಅವು ಸಸ್ತ್ಯಾರ ಒಂದು ಚಂದಾಗ ಕೊಡಂಗಿಲ್ಲ ಊಟನ. ಆಕಿ ಇದ್ದಾಗ ಎಲ್ಲಾರ್ಗೆ ಕೊಟ್ಟಾಳೆ ಯವ್ವ, ಈಗ ಅಂತ ಪರಿಸ್ಥಿತಿ ಬಂದತಿಕಿಗೆ. ನಾನು ನಿನ್ ಗಂಡನ ಹೊಟ್ಲಿ ಇದ್ದಾಗ ನಮ್ಮ ಅತ್ತಿ ಗಣ ಕಿಟಿಕಿಟಿ ಮಾಡ್ತಿದ್ಲು. ಅವಾಗ ಕರ್ಕರ್ದ ಮುಟ್ಟಿಗೆ ಮಾಡಿ ಮಾಡಿ ತಿನ್ಸಾಳ ಗೊತ್ತಾನ?
ಆಕಿ ಮನಿ ಬಂದ್ಲಂದ್ರ ಇಲ್ಲ ಅನ್ನಕ್ ಹೋಗ್ಬೇಡವ ಯವ್ವ. ಆಕಿ ಜಗ್ಗ ಪುಣ್ಯ ಮಾಡ್ಯಾಳವ ಯವ್ವ. ಅದಕ್ಕೆ ಇಂಥದ್ದು ಬರಬಾರ್ದಿತ್ತು, ಬಂದತಿ. ಅದ್ರದ್ದು ಏನ್ ಪೂರ್ವ ಜನ್ಮದ ಕರ್ಮ ಇತ್ತನ ಯಾರಿಗ್ ಗೊತ್ತು.
ಏನೋ ಅತ್ತಿ ಸಸಿ ಜೋರ್ದಾರ್ ಮಾತ್ ನಡೆದಾವು, ದಗದ ಮುಗಿಸ ಕುಂತೀರೇನು ಪಾರವ?
ಯವ್ವ ಯಾವ ದಗದ್ ಮುಗಿಬೇಕು? ಇನ್ನೂ ಒಂದ್ ಪುಟ್ಟಿ ಬಾಂಡಿ ಹಂಗ ಕುಂತಾವು, ಒಂದು ಬಕೆಟ್ ಬಟ್ಟೆ ಹಂಗ ಕುಂತಾವು, ಇನ್ನು ಅವನು ತೊಳಿಬೇಕು.
ಯವ್ವ ಹೆಣ್ಮಕ್ಳು ದಗದಂದ್ರ ಹಂಗ ಬಿಡ ಪಾರವ್ವ, ಏಟ್ ಮಾಡಿದ್ರ ನಾವು ಮುಗಿಯಂಗೆ ಇಲ್ಲ. ಮೊಮ್ಮಕ್ಳು ಸಾಲಿಗೆ ಹೋಗ್ಯಾವ? ಇದೇನ್ ಯವ್ವ ಯಾರಕ್ಕ ಗಪ್ ಮಾಡಿಬಿಟ್ಟಲ್ಲ ಕಮಲವ್ವ, ಇನ್ನೊಂದೆರಡು ಹಡಿಬೇಕಿಲ್ಲ.
ಯವ್ವ ನಾನು ಅದನ್ನ ಹೇಳ್ತೀನಿ, ಹೇಳಿದ್ರು ಯಾಡ ಸಾಕಂತೇಳಿ ಅಂತಾರವ ಅವ್ರು.
ಹೌದವ್ವ ಪಾರವ್ವ, ಈಗಿನ ಹಡಿಯಾಕ ನಾಯಕಂತ ಬಿಡ ಯವ್ವ. ಇವು ನಮ್ ಕಾಲಾಗ ಹಂಗತಿ ಇದ್ದಿದ್ದಿಲ್ವಾ, ಆರು ಏಳು ಮಕ್ಕಳನ್ನ ಹಡಿತಿದ್ರು. ಈಗಿನೊಕ್ಕ ಯಾಡಾದ್ರ ಸಾಕಾ ಹೋತಂತವ್ವ.
ಹೌದೌದು.
ಅಂದಂಗ ಪಾರವ್ವ, ನೀಲ ಒಂದ್ ಏನದ ವಿಷಯ ಗೊತ್ತಾ ನಿಂಗ?
ಇಲ್ವಾ ಯಮ್ಮ, ಮೂರ್ ದಿನ ಆತ ಆಕಿ ಮಕನ ನೋಡಿಲ್ಲ ನಾನು. ಯಾಕ ಏನಾತು?
ಅಯ್ಯಯ್ಯೋ ಯವ್ವ, ಏನ್ ಕೇಳ್ತಿ ಯವ್ವ, ಅವ್ರ ಬಾಳೆ ನಿನ್ನೆ ಕುಸ್ತಿ ಕುರ್ಕಾನೆ ಯವ್ವ ಯವ್ವ ಅವ್ರ ಮನ್ಯಾಗ.
ಹೌದನಾ? ನಂಗೆ ಗೊತ್ತೇ ಇಲ್ಲ. ಏನ್ ಸೊಸಿ ಜೊತೆ ಜಗಳ ತೆಗ್ದಿತ್ತನ?
ಆಗ ಅದ್ರ ಸೊಸಿ ಜೊತೆ ಅಲ್ಲ, ಅದ್ರ ಸೊಸಿ ಎಲ್ಲಿ ಐತೆ? ತವ್ರ ಮನೆಗೆ ಹೋಗಿ ನಾಲ್ಕು ದಿನ ಆತು, ಗಂಡನ ಜೊತೆನ ಯವ್ವ.
ಹೌದನವ, ನಮ್ಗೆ ಗೊತ್ತಾ ಇಲ್ಲ ಬಿಡು, ಇದು ವಿಷಯನ ಗೊತ್ತಿಲ್ಲ. ಏನವ ಪರವಕ್ಕ, ಕೆಲಸ ಪಲ್ಸ ಮುಗಿಸಿ ಸಿದ್ಲಿಂಗ ಮುಂಜೊತೆ ಮಾತು ಜೋರ್ದಾರ್ ನಡ್ದವಾಳ. ಹಂಗೇನಿಲ್ಲ ಬಾಲೆ. ಏನ್ಲಿ ಅದು ಸಿದ್ಲಿಂಗಮ್ಮ ಹೇಳಕತ್ತಿದ್ಲಲ್ಲ ಕರೆ ಅಣ್ಣ, ಆಕಿ ನೀಲಿ ಈಗ ನೀಲಿ ಗಂಡ ಜಗಳ ಮಾಡ್ಯಾರಂತ ಹೌದಾ? ಹ್ಞೂ ಯವ್ವ, ಅದನ್ನ ಹೇಳಕಂತ ಬಂದ್ಯಾನ. ಅವಕ್ಕೇನ್ ಬಂದಿತ್ತೆ ಯವ್ವ ಅಂತ ಜಗಳ ಆಡುವಂಥದ್ದು? ಏನಾನವ ನೀ ನೀಲವ ಒಟ್ಟ ಬುದ್ಧಿಲ್ ನೋಡು ಪರವಕ್ಕ.
ಹೌದವ್ವ ಪಾರವಕ್ಕ, ಆಕಿ ಗಂಡ ಬಂದಂದ್ರ ಗಂಡನ ಒಟ್ಟದ ಆದ್ ಮಾಡಂಗಿಲ್ಲವ. ಈಗ ಅಂಕ್ರು ಆ ಗಂಡ ಗಣ ಸಿಡಿಮಿಡಿ ಮಾಡ್ತಾಳ. ಅದಕ್ಕ ಅವನು ತಡ್ಕೊಂಡ್ ತಡ್ಕೊಂಡ್ ನಿನ್ನೆ ಬೇಷ ಬಾರ್ಕೊಲ್ ತಗೊಂಡ್ ಮೈ ನಳಿ ಕಡ್ದಾನ ನೋಡ ಆಕಿನ.
ಪಾಪ ಬೇಷಗ ಕಡ್ತಾನೆ ಏನ್ ಹಂಗಾದ್ರ? ಆಕಿ ಗಂಡ ಬಡದು ಏಟಿಗೆ ಮೈ ಎಲ್ಲ ಕಡುಬು ಉಬ್ದಂಗ ಉಬ್ಬೈತೆ ಯವ್ವ. ನಾನು ಎಷ್ಟು ವರ್ಷ ಆತು ನೋಡಾಕತ್ತೀನಿ, ನೀಲಿ ನೀಲಿ ಗಂಡ ಎಂದು ಜಗಳ ಮಾಡಿದ್ ನೋಡಿದ್ದೆ ಇಲ್ಲಿ ನೋಡ್ ನಾನು. ಈ ಸಸಿ ಬಂದಿನ ಜಗಳ ತಕೊಂಡಾರ ಅಂದ್ರ ಯವ್ವ ಹೆಚ್ಚಿಂದ ಆಕಿ ಎಂದು ಬಡಿಸ್ಕೊಂಡಾಕೆ ಎಲ್ಲಿ ಬಿಡು ಅಂತ ಬಾಳೆ ಮಾಡಿದ್ದನು ಅಲ್ಲ. ಅಯ್ಯೋ ಅಯ್ಯೋ ಎದಕ್ ಬಡಿಸ್ಕೊಂಡತೆ ಏನ?
ಇವ ನಿನಗಂಕರು ಏನು ಗೊತ್ತಾಗಿಲ್ಲ ಬಿಡ ಪಾರೋ ಅಕ್ಕ. ಆಕಿ ಮಂದಿದು ಎಲ್ಲ ಹಡ್ಡೆಡ್ಡಿ ಕೇಳ್ತಾ, ತನ್ನ ಮನಿ ವಿಷಯ ಒಬ್ಬರಿಗೆ ಹೇಳ್ತಾನು. ದಿನಾ ರಾತ್ರಿ ಗಂಡ ಮೈನ್ ಹೊಳೆ ಕಟ್ಟಿತಾನ. ಮುಂಜಾನೆ ಹೊತ್ತ ಮತ್ತ ಮೈ ತುಂಬ ಸೆರಗ್ ಹಾಕೊಂಡು ನೀರ್ ಹಿಡಿಯಾಕ ಬರ್ತಾಳ ಅವಳು.
ಅಯ್ಯ ಅಂದಲ್ಲೇ ಆಕಿ ನೀಲವಕ್ಕ ಆ ಸೆರಗು ತುಂಬ ಹೊತ್ಕೊಂಡ್ ಅಡ್ಡಾಡ್ತಿದ್ದಂಗ ಹಂಗಾದ್ರ ಮಂದಿಗೆಲ್ಲ ಆಶ್ಚರ್ಯ ಬಿಡುತ್ತಾಳ. ಅಯ್ಯೋ ಅವ್ರ ಗಂಡ್ರ ಹಿಂಗ ಇವ್ರು ಹಿಂಗ್ ಮಾಡಿದ್ರು, ಆಕಿ ಹಿಂಗ್ ಮಾಡಿದ್ಲು ಅಂತ ಆಡ್ಕೊಂತಾಳ ಇಲ್ಲ ಯವ್ವ. ಆಕೇನ್ ಹಗುರ ಇಲ್ಲ ಅವ್ವ, ಆಕಿ ಬಾಯಿ ನೋಡ್ಬೇಕು ಮುಂಬೈ ಆಗಿರ್ತತಿ. ಆ ಗಂಡಗಂಕ್ರು ಹಂಗ ಈಗ ಹುಲಿ ಹೋದಂಗ ಹೊಕ್ಕಾಳೆ ಪರವಕ್ಕ.
ಮತ್ತು ಆಕೆ ಹಂಗತಿ ಮಾಡೋದಕ್ಕೆ ಕಡ್ದಾನ ಆಕಿ ಗಂಡ. ಏನು ಬಿಡೆಯವ್ವ, ಮೂರು ಹೊತ್ತು ಅದೊಂದು ಫೋನ್ ಹಿಡ್ಕೊಂಡು ಕುಂತು ಬಿಟ್ಟಿರ್ತಾ. ಈಗ ಅಂಕ್ರು ಮಾಡಕ್ಕೆ ಏನೂ ದಗದಿಲ್ಲ. ಸೊಸಿ ಬಂದಾಳ ಹೆಂಗಾದ್ರೂ ಮಗ ಒಂದು ಚಲೋ ಮೊಬೈಲ್ ಕೊಡ್ಸಾನ, ಅದನ್ನು ಹಿಡ್ಕೊಂಡು ಕುಂತು ಬಿಟ್ಟಿರ್ತಾ. ಬರೀ ತಂಗಿಯರಿಗೆ ಫೋನ್ ಹಚ್ಚೋದು, ಅವ್ರ ಅವ್ವಾರಿಗೆ ಫೋನ್ ಹಚ್ಚೋದು, ಬರೀ ಹಿಂಗೆ ಮಾಡ್ತತ್ ಬಿಡ. ಮನೆಗೆ ಗಂಡ ಊಟಕ್ಕೆ ಬಂದ್ರೆ ಊಟಕ್ಕೆ ಕೊಡಂಗಿಲ್ಲ ನೋಡು, ಅದ ಬೊಗಣೆ ಅಂತ ತೋಡ್ಕೊಂಡು ತಿನ್ನೋದು ನೋಡು. ಈಗ ಗಣ ಇಸಿರು ಬಂದತಿ. ಮೊನ್ನೆ ಗಂಡ ಟ್ಯಾಕ್ಟರ್ ತೊಗೊಂಡನ, ಈಗ ದುಡಿಕೆ ಅಂಕರು ಚಂದ ಐತೆ. ಏನಿಲ್ಲ ಅಂದ್ರು ದಿನಕ್ಕೆ ಎರಡು ಸಾವಿರ ಮೂರು ಸಾವಿರ ಹಿಂಗತಿ ಆಗತ್ತ. ಕಣ್ಣು ಮುಚ್ಚಿ ಬಾಯಿ ತೆಗಿತಾಳ ನೀಲವ್ ಈಗ ಅಂಕ್ರು.
ಹ್ಞೂ, ನಾನು ನೋಡಕತ್ತೀನವ. ಆಕಿ ಈಗ ಅಂಕ್ರು ಜಾಸ್ತಿ ನಮ್ಮ ಮನೆ ಬರಂಗಿಲ್ಲ. ಮೊದ್ಲೇಕ ದಿನಾ ಬರ್ತಿದ್ಲ ಮಾತು ಹೇಳಾಕ, ಈಗ ಒಟ್ಟ ಬರಂಗಿಲ್ಲ. ನಾನು ತಲೆ ಕೆಡಿಸ್ಕೊಂಡಂಗಿಲ್ಲವ. ಆ ನೀಲವ್ರ ಮನ್ಯಾಗ ಅಡಿಗೆ ಮಾಡೋದು ಕಡಿಮೆ. ಸೊಸೈಟಿ ಹಾಕಿರ್ತಾವ, ಅದನ್ನ ಒಂದು ಬೋಗಣಿ ಕುದಿಸ್ತಾವ, ಬ್ಯಾಳಿ ಸಾರು ಮಾಡ್ತಾವ, ಎರಡು ದಿನ ತಿಂತಾವ ನೋಡು. ಅವ್ರ ಮನ್ಯಾಗ ವಾರಕ್ಕೊಮ್ಮೆ ರೊಟ್ಟಿ ಮಾಡ್ತಾರ ನೋಡ್ ಪಾರಕ್ಕ. ಹೆಂಗನವ ಯವ್ವ, ಮತ್ತು ಏನು ಕಾಯಿಪಲ್ಲೆ ತರಂಗಿಲ್ಲ. ಮಂದಿ ಹೊಲಕ್ಕೆ ಹೋಗಿರ್ತಾವಲ್ಲ ದಗದಕ್ಕ, ಅಲ್ಲೇ ಒಂದು ಎರಡು ಟಮಾಟೆ ಕಿವ್ಕೊಂಬರುದು, ಒಂದು ಎರಡು ಮೆಣಸಿನ್ಕಾಯಿ ತರೋದು, ಹಿಂಗತಿ ಮಾಡ್ತಾವ ಆಕಿ.
ಹ್ಞೂ ಹೌದವ್ವ, ಮೊನ್ನೆ ನಮ್ಮ ಮನ್ಯಾಗ ಒಂದು ವಾಟಿ ಎಣ್ಣೆ ಇಸ್ಕೊಂಡಾಗ ಇನ್ನಾದ್ರೂ ಕೊಟ್ಟಿಲ್ಲ. ಹಿಂಗತಿ ಮಾಡ್ತಾವ ಆಕಿ.
ಯಾಕೇನು ಹಂಗತಿ ಮಾಡಂಗಿಲ್ಲಲ್ಲಿ? ಮೊದ್ಲೇ ಅಂತ ಬುದ್ಧಿ ಇದ್ದಿದ್ದಿಲ್ಲವ, ಈಗ ಸೊಸಿ ಬಂದಿಂದ ಏನಾರ ಕಲ್ಕೊಂಡತೇನ?
ಪರ ನಿನ್ ಒಟ್ಟ ಬುದ್ಧಿಲ್ಲ, ಯಾರು ಏನು ಹೇಳ್ತಾರ ಅದನ್ನ ಪಟಕನ ನಂಬಿಡ್ತೀನಿ ನೀನು. ಆಕಿ ನೀನು ಮುಂದೆ ನಾಟಕ ಆಡ್ತಾ ಗೊತ್ತಾಗಂಗಿಲ್ಲ ಬಿಡ ಸ್ವಾದ್ಗಿರಿ ನಿನಗೆ.
ಅಲ್ಲ ಸಿದ್ಲಿಂಗಮ್ಮ, ಯಾರು ಹೆಂಗ್ ಗೊತ್ತಾಗತ್ತ? ಏನ್ ಹೊಟ್ಟಿ ಹಾಕಿ ನೋಡಕ್ಕಾಗತ್ತ? ಇವ್ರು ಹಿಂಗ ಅದಾರ, ಇವ್ರು ಹಿಂಗಿಲ್ಲ ಅಂತೆ. ಮತ್ ಚಂದ ಮಾತಾಡ್ತಾರವ, ಚಲೋ ಅದಾರ ಅಂತೇಳಿ ಅನ್ಕೊಂತೀವಿ. ಆತ್ರ ಮನಿ ಆಟು ದೂರ, ನಮ್ಮ ಮನಿ ಇಟ್ಟು ದೂರ. ಏನೋ ದಿನ ಆಟ ಮಾತು ಹೇಳಕ್ ಬರ್ತಿದ್ಲ, ಮಾತಾಡ್ತಿದ್ನವ, ನನಗೇನು ಗೊತ್ತಿರು.
ಇಂಥದ್ದು ಮಾಡೋದಕ್ಕೆ ಆಕಿ ಗಂಡ ಒಟ್ಟ ಸೇರಂಗಿಲ್ಲ ಆಕಿಗೆ. ಆಕಿ ಹಂಗತಿ ಮಾಡೋದಕ್ಕೆ ದಿನಕ್ಕೆ ಒಂದು ಸತಿನಾರ ಕಂಕಿರ್ತಾನೆ ಆಕಿನ.
ಹ್ಮ್, ಅಂದಲೇನ ಸೊಸೈಟಿ ಅಕ್ಕಿ ಅನ್ನ ಉಂಡು ಒಂದ್ ಟ್ಯಾಕ್ಟರ್ ತಗೊಂಡ್ಲಕ್ಕಿ.
ಮೊದ್ಲೇಕ ಒಳಗ ಜಗಳ ಮಾಡ್ಕೊಂತಿದ್ವಾ ಎಲ್ಲಾರು, ಹೋಲ್ಬಿಡ್ತಾ ಎಲ್ಲಾರ ಮನೆ ದಾಸ್ ತೋತಂತೆ ಸುಮ್ಮನೆ ಇದ್ರು. ಈ ಸತಿ ಅಂಕರು ಅಂಗಳಕ್ಕ ನಿಂತಿದ್ವ ಜಗಳ ಮಾಡಾಕ. ಯವ್ವ, ಈಕಿನ ಬಡಿ ಮುಂದಾಗ ಮಂದಿ ಜನ ಜನ ಜಾತ್ರೆಗಿತ್ತು, ಹಂಗತಿ ಮಂದಿ ಕುಡಿತು. ಅಂತ ಮಂದ್ಯಾಗ ಉಳ್ಸಾಡಿ ಒದ್ದು ಈಕಿನ ಬಾರ್ಕೊಲ್ ತೊಗೊಂಡ್ ಕಟ್ಟದಾನ ಇವ.
ಹೌದನು? ಮ್ಯಾಗಟ ಚಂದ ಐತೆ ಪರೋಕ್ಕ, ಒಳಗ ಬರೀ ಹುಳ್ಕ. ಆ ಹತ್ತಿ ಹಣ್ಣು ಮ್ಯಾಗ ನೋಡಕ್ ಎಷ್ಟು ಚಂದ ಕಾಣ್ತತಲ್ಲ, ಹಂಗತಿ ಒಳಗ್ ತೆಗೆದು ನೋಡಿದ್ರೆ ಹೆಂಗ್ ಹುಳ ಇರ್ತಾವಲ್ಲ, ಹಂಗತಿ ಐತೆ ಆಕಿ ಸಂಸಾರದ. ನೋಡಿ ತನ್ನ ಮನ್ಯಾಗ ಇಷ್ಟು ಹೊಲಸು ಇಟ್ಕೊಂಡು ಮಂದಿ ಬಗ್ಗೆ ಅದ್ ಹೆಂಗ ಆಡ್ಕೊಂತತನೋ ಯವ್ವ.
ಹ್ಞೂ ಪರವ, ಜನ ಹಂಗ ಇರ್ತಾರ. ತಮ್ಮ ತಾಟ್ನ್ಯಾಗ ಹೆಗ್ನ ಸತ್ತು ಬಿದ್ದಿರ್ತತಿ, ಮತ್ತು ಇನ್ನೊಬ್ರ ತಾಟು ಇನಿಕಿ ಹಾಕೋದು ಬಿಡಂಗಿಲ್ಲ.
ಆದ್ರೂ ಆಕಿ ಬಡಿಸ್ಕೊಂಡು ಗಣಲ್ಲ ಜಿಗಡಿ ಬಿಡು, ಮತ್ತೆಷ್ಟು ಚಂದ ಟಿಪ್ ಟಾಪ್ ಆಗಿ ಅಡ್ಡಾಡ್ತಾಳೆ ಲೇ ಆಕಿ. ಇನ್ನೊಂದೇವ, ಆ ಮನಿ ಹೆಣ್ಣು ಮಕ್ಕಳನ್ನ ಒಟ್ಟು ಕರ್ಸಂಗಿಲ್ಲವ ನೀಲವ್ವ. ಒಂದು ಜಾತ್ರೆ ಬಂದ್ರೆ ಬರ್ತಾರ ನೋಡು, ಒಂದು ನಿಬ್ನು ಇರ್ಲಿ ಒಟ್ಟ ಎದಕ್ಕೂ ಕರ್ಸಂಗಿಲ್ಲ ನೋಡು ಅವ್ರ ಹೆಣ್ಣು ಮನಿ ಹೆಣ್ಮಕ್ಳನ್ನ.
ಇನ್ನು ಕರೆದ್ರ ಸೀರೆ ತಂದು ಉಡಿಸ್ಬೇಕಾಗತ್ತಂತೆ, ಒಟ್ಟ ಒಬ್ರನ್ನೂ ಕರೆಯಂಗಿಲ್ಲ ಆಕಿ. ಹ್ಞೂ ನೋಡುವ ಯವ್ವ, ನನ್ನ ಮುಂದೆ ಏನು ಹೇಳ್ತಾಳ ಯವ್ವ, ನಮ್ಮ ಹೆಣ್ಮಕ್ಳು ನನ್ನ ಗಂಡ ಕಲಿಸ್ಕೊಡ್ತಾರವ ಪಾರವಕ್ಕ, ಆ ಅಷ್ಟು ನಿಗ್ರಹ ಕೊಡ್ತಾರ, ಹಿಂಗತಿ ಮಾಡ್ತಾರ, ಫೋನ್ ಹಚ್ಚಚ್ಚೆ ನನ್ನ ಗಂಡ ತಲೆ ತುಂಬ್ತಾರ ಅಂತ ಹೇಳ್ತಿರ್ತತಿ. ನಾ ಕರೆ ನಾನು ನಂಬಿದ್ನವ.
ಹ್ಞೂ ಹಿಂಗಿರ್ತಾರೆ ಪಾರ, ಪ್ರತ್ಯಕ್ಷವಾಗಿ ಕಂಡ್ರು ಪ್ರಮಾಣಿಸಿ ನೋಡ್ಬೇಕತ್ತ. ಅದಕ್ಕೆ ನಿನಗೆ ಯಾವಾಗಲೂ ನಿನ್ನ ಗಂಡ ಬೈತಿರ್ತಾನ.
ಹೌದವ್ವ ಯವ್ವ ಸಿದ್ಲಿಂಗಮ್ಮ, ಯವ್ವ ನಾನು ತಗದ್ ತುಂಬಾಗವ್ವ ಹೊಕ್ಕಿ ನಿನ್ನ.